SS Shetty ಕ್ಲಾಸಿಗೆ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಇವತ್ತು ಪ್ರಥಮ PUC ಸಂಖ್ಯಾಶಾಸ್ತ್ರದಲ್ಲಿ, ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಒಂದು ಚಾಪ್ಟರ್ ಮೇಲೆ, ಅದರಲ್ಲಿ ಈ ಒಂದು ಚಾಪ್ಟ್ರು 4ರಲ್ಲಿ ಬರ್ತಕ್ಕಂಥ ಈ ಒಂದು ಪೈ ಡಯಾಗ್ರಾಮ್ ಅಥವಾ ಪೈ ರೇಖಾಚಿತ್ರ ಅಂತ ಕರಿತೇವೆ. ಈ ಪೈ ರೇಖಾಚಿತ್ರ ಎಂದರೇನು ಅಂತ ಫಸ್ಟಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ವಿವಿಧ ದತ್ತಾಂಶಗಳ ಭಾಗ ಸಂಪೂರ್ಣ ಸಂಬಂಧವನ್ನು ವಿವರಿಸಲು ಬಳಸುವ ವೃತ್ತ ಆಕಾರದ ಒಂದು ಗೆ ನಾವು ಪೈ ರೇಖಾಚಿತ್ರ ಎಂದು ಕರೆಯುತ್ತೇವೆ ಅಥವಾ ಗ್ರಾಫಿಕ್ಸ್ ಅಂತೂ ಕೂಡ ಕರೆಯುತ್ತೇವೆ. ಈ ಒಂದು ಕೋಷ್ಟಕ 4.8 ಅಂತ ಕೋಷ್ಟಕದ ಹೆಸರು ಮತ್ತು ಅದರ ಒಂದು ಸಂಖ್ಯೆ. ಇವು ಈ ಕೋಷ್ಟಕದಲ್ಲಿ ನೋಡಿ ಏನು ವಿಷಯ ಇದೆ ಅಂದರೆ, ಇದಕ್ಕೊಂದು ಟೈಟಲ್ ತಲೆಬರ ಅಥವಾ ಶೀರ್ಷಿಕೆ ಅಂತ ಕರಿತೇವೆ. ಈ ಕೆಲಸದ ಸ್ಥಾನಮಾನಕ್ಕನುಗುಣವಾಗಿ ಭಾರತದ ಜನಸಂಖ್ಯೆ ಹಂಚಿಕೆ, ಅದು ಕೋಟಿಗಳಲ್ಲಿ ಅಂತಕ್ಕಂಥ ಒಂದು ಉಪಶೀರ್ಷಿಕೆಯನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ಡಾಟಾಗಳು ಇಲ್ಲಿ ಫಸ್ಟ್ ತಿಳ್ಕೊಳ್ಬೇಕಾಗಿದ್ದು ಪೈ ನಕ್ಷದ ಒಂದು ದತ್ತಾಂಶಗಳು, ಈ ಸ್ಥಾನಮಾನ ಅಥವಾ ಜನಸಂಖ್ಯೆ. ಇಲ್ಲಿ ನೋಡಿ, ಶ್ರೀಮಂತ ಕೆಲಸಗಾರರು ಎಷ್ಟಿದ್ದಾರೆ ಅಂದರೆ 9 ಕೋಟಿಯಷ್ಟು.
ಅದೇ ರೀತಿ ಮುಖ್ಯ ಕೆಲಸಗಾರರು 31 ಕೋಟಿ, ಕೆಲಸ ಮಾಡದವರು ಅಂದರೆ ಕೆಲಸ ಮಾಡದೇ ಇರುವವರು 62 ಕೋಟಿ. ಟೋಟಲ್ ಅನ್ನು ನಾವು ಕೌಂಟ್ ಮಾಡಿದಾಗ ಒಟ್ಟು ಇಲ್ಲಿ ನೋಡಿ 2 1 3 3 1 9, 12ಕ್ಕೆ 2, ಕೈಲಿನ 1, ಈ 6 3 9, 9 1 ಕೈಲಿನ 10, ಅಂದರೆ ಒಟ್ಟು 102 ಕೋಟಿ ಜನಸಂಖ್ಯೆ. ಈ 102 ಕೋಟಿ ಜನಸಂಖ್ಯೆ ಯಾವಾಗ ಅಂತಂದರೆ ಭಾರತದಲ್ಲಿ ಇದರ ಮೂಲ ಅನ್ನು ಹೋಗಿದ್ರೆ ಇದು ಎಲ್ಲಿಂದ ತೊಗೊಳಾರ ಮೂಲ ಅಂತಂದರೆ 2001ರ ಜನಗಣತಿ ಆಗಿದೆ ಭಾರತದಲ್ಲಿ. ಆ 2001ರ ಜನಗಣತಿಯಿಂದ ತೊಗೊಂಡಿರ್ತಕ್ಕಂಥ ಇದೊಂದು ದತ್ತಾಂಶಗಳಂತ ನಾವು ತಿಳ್ಕೊಳ್ಬೇಕಾಗಿತ್ತು. ಇದು ಮುಂದೆ ಕೋಸ್ಟ್ ಪೈ ಚಿತ್ರದ ಒಂದು ರಚನೆ ಯಾವ ರೀತಿ ಆಗ್ತದೆ ಅಂತ ತಮಗೆ ಹೇಳ್ತಕ್ಕಂಥದ್ದು. ಇದು ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥದ್ದು. ಇಲ್ಲಿ ಪ್ರತಿಶತ ಶೇಕಡಾವಾರು ದತ್ತಾಂಶಗಳ ಭಾಗ ಎ ಮತ್ತು ಇನ್ನೊಂದು ಇದನ್ನು ಯಾವ ರೀತಿಯಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು, ಕಂಡುಹಿಡಿಬೇಕಂತಂದರೆ ಈ ಒಂದು ವೃತ್ತ ಎಷ್ಟಿರುತ್ತೆ ಅಂತಂದರೆ 360 ಡಿಗ್ರಿ. ಒಂದು ಕೋನ ಒಂದು ಲಂಬ ರೇಖೆ ಇಲ್ಲಿ 90 ಇರ್ತದೆ. ಈ 9 ಇಂಟು 4 ಕೂಡಿಸಿದ್ರೆ 9, ಈ 9 ಇಂಟು 4 ಕೂಡಿಸಿದ್ರೆ 36 ಅಂತಂದರೆ ಈ 360 ಡಿಗ್ರಿಯಷ್ಟು ಇದರ ವ್ಯಾಪ್ತಿ ಇರ್ತಕ್ಕಂಥದ್ದು. ಇದಕ್ಕೆ ನೋಡಿ 360 ಭಾಗಿಸು, ಅದು ಸಮಭಾಗ ಅಂದ್ರೆ 100ಲಿಂದ ನಾವು ಭಾಗಿಸ್ಬೇಕು. ಈ 360ರಲ್ಲಿ 100 ಭಾಗ ಮಾಡಿದ್ರೆ ನಮಗೆ 3.6 ಬರ್ತಕ್ಕಂಥದ್ದು. ಈ ಒಂದು ಭಾಗಿಸುವುದರ ಮುಖಾಂತರ ಈ ಒಂದು ವೃತ್ತದ 100 ಸಮ ಭಾಗದಲ್ಲಿ ಒಂದು ಕೋನ, ಇದು ಬಿ ಅಂತಕ್ಕಂಥದ್ರಿಂದ ನಾವು ಸೂಚಿಸ್ತೇವೆ. ಮತ್ತು ಮೂರನೇದಲ್ಲಿ ಕೋನದ ಘಟಕಗಳು ಅಂತಂದರೆ ಇದು ಎ ಕಾಲಮ್ ಮತ್ತು ಬಿ ಕಾಲಮ್ ಎರಡು ಇಂಟು ಮಾಡಿದಾಗ ಈ ಕೋನದ ಘಟಕಗಳನ್ನು ಬರ್ತಕ್ಕಂಥದ್ದು. ಇದು ಇಲ್ಲಿನಿಂದ ನಾವು ಹೇಳ್ತೇವೆ. ಇಲ್ಲಿ ನೋಡಿ, ಫಸ್ಟು ಇನ್ 9ಕ್ಕೆ ಪ್ರತಿಶತ ದತ್ತಾಂಶ ಭಾಗದಲ್ಲಿ ಹ್ಯಾಂಗೆ ತೆಗಿತೇವೆ ಅಂತಂದರೆ, ಈ 9 ಭಾಗಿಸು 102 ಇಂಟು 100, ಈ ಪ್ರತಿಶತ 8.8 ಬರ್ತಕ್ಕಂಥದ್ದು. ಇದು ಯಾವ ರೀತಿ ಬಂದಿದೆ ಅಂತಕ್ಕಂಥದ್ದು ಒಂದು ಕ್ಯಾಲ್ಕುಲೇಷನ್ ಮುಖಾಂತರ ತಮಗೆ ನಾನು ಅರ್ಥೈಸ್ತೀನಿ. ಇಲ್ಲಿ ನೋಡಿ, 9 ಇಂಟು 100 ಅಂತಂದರೆ 900 ಆಗ್ತದೆ. 900ರಲ್ಲಿ ಇದರ ಟೋಟಲ್ ಜನಸಂಖ್ಯೆ ಎಷ್ಟಿದೆ? 200 ಇಲ್ಲ, 102ರಿಂದ ನಾವು ಭಾಗಿಸ್ಬೇಕು. ಅಥವಾ ಈ ಭಾಗಿಸೋದರ ಮುಖಾಂತರ ನಾವು ಯಾವ ರೀತಿ ಕಂಡುಹಿಡಿತೇವೆ ಅಂತಂದರೆ, ಇಲ್ಲಿ ನೋಡಿ, ಇದನ್ನು 102 ಈ ಥರ ಭಾಗಿಯಲ್ಲಿ ಇಟ್ಕೊಂಡಿನಿ. ಈ 900 ಅಂತಕ್ಕಂಥದ್ದು ಈ ಕಡೆ ಬರ್ಕೊಂಡಿದ್ದು. ಇಲ್ಲಿ ಈ 202 ಮಗ್ಗಿ 8ರ ತನಕ ಹೋದೆವು ಅಂತಂದರೆ, ಅಲ್ಲಿ 102 ಇಂಟು 8 ಅಂತಂದರೆ 816 ಆಗುತ್ತದೆ. 900ರಲ್ಲಿ 816ನ್ನು ತೆಗೆದೆವು ಅಂತಂತಂದರೆ ಸೀದಕ್ಕೆ ಸೀದಾ ಇಲ್ಲಿ ನೋಡಿ, ಇಲ್ಲಿ 4 ಉಳಿತದೆ. ಈ ಕಡೆ ಒಂದು ತೊಗೊಂಡೇವು ಅಂತಂತಂದರೆ 10 10 10ರಲ್ಲಿ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ 9 ಉಳಿತದೆ, ಇಲ್ಲಿ 8 ಉಳಿತದೆ, ಇಲ್ಲಿ 0, ಅಂದರೆ 940. ಈ 940 ಇಲ್ಲಿ 94 ಉಳಿತದೆ. 94ರಲ್ಲಿ ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲೊಂದು ಜೀರೋವನ್ನು ಇಟ್ಟುಕೊಂಡು ಮತ್ತೆ 200ನ್ನು 8 ಬರತ್ತನ ನಾವು ಭಾಗಿಸ್ತೇವೆ ಅಂತಂದರೆ 816 ಬರ್ತದೆ. ಈ 816ರಲ್ಲಿ 840ರಲ್ಲಿ 816 ತೆಗೆದಂದ್ರೆ 24 ಉಳಿತದೆ. ಇಲ್ಲಿ ನಮಗೆ ಶೇಕಡಾವಾರು ಎಷ್ಟು ಬರ್ತದೆ ಅಂತಂದರೆ 8.8 ಬರ್ತಕ್ಕಂಥದ್ದು. ಇಲ್ಲಿ 8.8 ಬಂದಿದೆ ನೋಡಿ, ಹೌದಾ? ಈ 8.8ಗೆ ನಾವು ವೃತ್ತ ಆಕಾರದಲ್ಲಿ ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, 8.8 into 3.6. ಇಲ್ಲಿ ನೋಡಿ, ಕೋನದ ಘಟಕಗಳಲ್ಲಿ ಎ ಇಂಟು ಬಿ, ಎ ಇದು ಬಿ ಇದು, ಇವೆರಡು ಇಂಟು ಮಾಡಿದಾಗ ಅಂದರೆ 8.8 into 3.6 equal to ಎಷ್ಟಾಗುತ್ತೆ ಅಂತಂತಂದರೆ ಇಲ್ಲಿ ನೋಡಿ, 8.8 into 3.6 ಅಂದರೆ 31.68 ಡಿಗ್ರಿ ಆಗ್ತದೆ. ಈ 31.68 ಡಿಗ್ರಿಯಲ್ಲಿ ಸರ್ ಇಲ್ಲಿ 32% ಕೊಟ್ಟಿದ್ದೀರಿ ಅಲ್ಲ ಅಂತಂತಂದರೆ, ನಾವು 30.5 ಮೇಲ್ಗಡೆ ಬಂದಾಗ ಅದು ಕನ್ವರ್ಟೆಡ್ ಟು ಮ್ಯಾಥಮೆಟಿಕ್ಸ್ ಪ್ರಕಾರ ಅದು ಏನಾಗ್ತದೆ, 32ದಲ್ಲಿ ನಾವು ಕೌಂಟ್ ತಗೊಳ್ಬೇಕು. ಆ ಕಾರಣಕ್ಕಾಗಿ ಕೋನ ಘಟಕದಲ್ಲಿ 32 ಬಂದಿರತಕ್ಕಂಥದ್ದು. ಇನ್ನೊಂದು ನೋಡಿ, ಹಾಗೆ ಇದು ಸೀಮಂತ ಕೆಲಸಗಾರರಾಯಿತು. ಮುಖ್ಯ ಕೆಲಸಗಾರರು ಅಂದರೆ 31 ಕೋಟಿ ಜನಸಂಖ್ಯೆ ಇದೆ. ಈ 31 ಕೋಟಿ ಜನಸಂಖ್ಯೆ ಇಂಟು 100 ಮಾಡಿದೆವು ಅಂತಂದರೆ 3100 ಆಗುತ್ತೆ. ಈ 3100ಕ್ಕೆ 102 ಕೋಟಿಯಿಂದ ಭಾಗಿಸ್ಬೇಕಾಗಿರ್ತಕ್ಕಂಥದ್ದು. ಈ 102 ಮಗ್ಗಿ ಓದಿದೆವು ಅಂತಂದರೆ 102 ಒಂದ್ಲೆ 2 ಇಂಟು 130ಲೇ ಎಷ್ಟು ಹೋಗುತ್ತಂದರೆ, 130ಲೇ ಅಂದರೆ 3060 ಹೋಗುತ್ತೆ. ಅಂದರೆ 3100 ಇದೆ, 3060 ಹೋದಾಗ ಇಲ್ಲಿ ಉಳಿತದೆಷ್ಟು? 40 ಉಳಿತದ. ಈ 40ಕ್ಕೆ ನಾವು ಮತ್ತೆ ಇಲ್ಲೊಂದು ಇಲ್ಲಿ ಪಾಯಿಂಟ್ ಕೊಟ್ಟು 0 ತೊಗೊಂಡೇವು ಅಂತಂದರೆ ಇದು 400 ಆಗ್ತದ. 400ರಲ್ಲಿ 102 ಮತ್ತೆ ನಾವು ಭಾಗ ಮಾಡಿದೆವು ಅಂತಂದರೆ ಇಲ್ಲಿ ಎಷ್ಟು ಬರ್ತಂದರೆ 4 ಬರ್ತದೆ. ಅಂದರೆ 30.4. ಇಲ್ಲಿ ನೋಡಿ, ಈ ಒಂದು ಇಲ್ಲಿ ನೋಡಿ, 30 bar 102 into 100, 30.4 answer. ಇದನ್ನೇ ನಾನು ಇಲ್ಲಿ ಬಿಡಿಸಿ ಹೇಳಿರ್ತಕ್ಕಂಥ ಆನ್ಸರ್ ಇದು. ಈ ಮುಂದೆ ಈ 30.4 into 3.6 ಮಾಡಿದೆ ಅಂದರೆ ನೋಡಿ, 30.4 into 3.6 ಅಂದರೆ 109 ಡಿಗ್ರಿ ಕೋನ ಮಾಪದಲ್ಲಿ ಅಥವಾ ಕೋನ ಘಟಕದಲ್ಲಿ ಬರ್ತಕ್ಕಂಥದ್ದು ಮುಖ್ಯ ಕೆಲಸಗಾರರು. ನೆಕ್ಸ್ಟು ಕೆಲಸ ಮಾಡದವರು ಎಷ್ಟು ಕೋಟಿ ಇದ್ದಾರೆ? 62 ಕೋಟಿ. 62 ಕೋಟಿ ಇಂಟು 100 ಭಾಗಿಸು 102, ಇದು ಮಾಡಿದಾಗ 60.8 ಬರ್ತದೆ. ಈ 60.8 ವೃತ್ತ ಆಕಾರ 3.6. ಇಲ್ಲೇನಾಗ್ತದೆ ಅಂದರೆ 60.8 into 3.6 ಅಂದರೆ 219 ಡಿಗ್ರಿ ಬರ್ತದೆ. ಹೀಗೆ ನಾವು ಜನಸಂಖ್ಯೆಗೆ ಶೇಕಡಾವಾರು ದತ್ತಾಂಶವನ್ನು ಕಂಡುಹಿಡಿದಿರ್ತಕ್ಕಂಥ ದತ್ತಾಂಶಕ್ಕೆ ನಾವು ವೃತ್ತದ ಸಮಬಾಹು ಭಾಗದಲ್ಲಿ ಒಂದು 3.6 ಅನ್ನು ಇಂಟು ಮಾಡೋದ್ರ ಮುಖಾಂತರ ನಾವು ಕೋನ ಘಟಕವನ್ನು ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ನೋಡಿ, ಈ ಒಂದು ಯಾವ ರೀತಿ ಪಾಯಿಂಟ್ ಪಾಯಿಂಟನ್ನು ನಾವು ಕೌಂಟ್ ಮಾಡಿದಾಗ 16 16 1 4 20 ಆಗ್ತದೆ. 20ಕ್ಕೆ 0 ಕೈಲನ 2, ಈ 2 ಮತ್ತು 8 10 ಆಗ್ತದೆ. 10ಕ್ಕೆ 0 ಕೈಲನ 1, 6 ಮತ್ತು 7 7 1 3 7 3 10. ಅಂದರೆ ಇದು ಸಮಭಾಗ ಎಷ್ಟಾಗ್ತದೆ? 100 ಆಗುತ್ತೆ. ಎಷ್ಟಾಗ್ತದೆ? 100 ಆಗುತ್ತೆ. ಇದನ್ನೇ ಈ 100ಕ್ಕೆ ಸಮಭಾಗ ಇನ್ನು 3 ಪಾಯಿಂಟ್ ಇಲ್ಲಿ ಹೇಳಿದಲ್ಲ ಫಸ್ಟಿಗೆ 360 ಡಿಗ್ರಿ ಬಾಗಿಲೆ 100 ಸಮಭಾಗಕ್ಕೆ ಇದು 3.6ಲಿಂದ ಮಾಡಿದಾಗ ಇಲ್ಲಿ ಬಂದಿರತಕ್ಕಂಥ ಆನ್ಸರ್ ನೋಡಿ 8.82 into 3.6. ಇಲ್ಲಿ ಮಾಡಿ ನೋಡಿ, 8.82 into 3.6 32 ಡಿಗ್ರಿಯಲ್ಲಿ. ಹೌದಾ? ಇದನ್ನು ಡಿಗ್ರಿಯಲ್ಲಿ ನೋಡಿ ಯಾವ ರೀತಿ 9 9 2 18, 18 2 20ಕ್ಕೆ 0 ಕೈಲನ 2 2 1 4 4 ಏನಿದೆ ಈ ಒಂದು 3 4 2 2 4. ಇಲ್ಲಿ ಈ ರೀತಿ ನೋಡಿ 360 ಡಿಗ್ರಿಯನ್ನು ಟೋಟಲ್ ನಾವು ಕೌಂಟ್ ಮಾಡಿದಾಗ ಈ 360 ಡಿಗ್ರಿಯನ್ನು ಬರ್ತಕ್ಕಂಥದ್ದು ಈ 100 ಸಮಭಾಜಕ್ಕೆ. ಇದನ್ನು ನಾವು ಕೋಷ್ಟಕದಲ್ಲಿ ನೋಡ್ತಾ ಇದ್ದೆವು. ಹೌದಾ? ಈ ಕೋಷ್ಟಕದಲ್ಲಿ ನೋಡಿದಾಗ ಇದು ನಾವು ವೃತ್ತ ಆಕಾರದ ಒಂದು ಗ್ರಾಫಿಕ್ಸ್ ಮುಖಾಂತರ ಕಂಡುಹಿಡಿಬೇಕಾಗಿದೆ. ಇಲ್ಲಿ ನೋಡಿ, ಇದು 360 ಡಿಗ್ರಿ ಇದೆ. ಹೌದಾ? ಈ ಒಂದು ಕೇಂದ್ರ ಬಿಂದುವಿನಿಂದ ಈ ಮೇಲ್ಗಡೆ ಏನಿದೆ ಅಂತಂದ್ರೆ 90 ಡಿಗ್ರಿ. ಹೌದಾ? ಇಂಥ ವೃತ್ತಗಳನ್ನು ಈ ಟೋಟಲ್ 4 ವೃತ್ತಗಳನ್ನು ಮಾಡಿದಾಗ ಇಲ್ಲಿ ಸಹಜವಾಗಿ 360 ಡಿಗ್ರಿ ಇದರ ವೃತ್ತ ವ್ಯಾಪ್ತಿ ಇರ್ತಕ್ಕಂಥದ್ದು. ಈ ವೃತ್ತ ವ್ಯಾಪ್ತಿ ಎಷ್ಟಿದೆ ಅಂತಂದರೆ 360 ಇದೆ. ಈ ವೃತ್ತ ವ್ಯಾಪ್ತಿನೂ ಕೂಡ ಎಷ್ಟಿದೆ? ಒಂದು 360 ಇರ್ತಕ್ಕಂಥದ್ದು. ಇದರಲ್ಲಿ ನೋಡಿ ಎಷ್ಟೆಷ್ಟು ಜನರು ಈ ಕೋಟಿಗಳಲ್ಲಿ ಈ ವೃತ್ತ ಆಕಾರದಲ್ಲಿ ಅಳತೆ ಮಾಡಿದಾಗ ನಮಗೆ ಗೊತ್ತಾಗ್ತಕ್ಕಂಥದ್ದು. ಈ ಫಸ್ಟ್ ಒನ್ ನೋಡಿ 9, 9ದಲ್ಲಿ 32 ಡಿಗ್ರಿ, 32 ಡಿಗ್ರಿ ಇಲ್ಲಿ 9 ಇದೆಯಲ್ಲ, ಈ 32 ಡಿಗ್ರಿ ಏನಿದೆ ಕೋನ ಮಾಪದಲ್ಲಿ ನಾವು ಅಳಿತಾ ಇರ್ತಕ್ಕಂಥದ್ದು. ಇಲ್ಲಿಂದ ಇಲ್ಲಿಗೆ 32 ಡಿಗ್ರಿ. ಇದು ನಾವು ಸೀಮಂತ ಕೆಲಸಗಾರರು ಅಂತ ಕರಿತೇವೆ. ಇವೆರಡು ಈ ಕೊಲರನ್ನು ಇಲ್ಲಿ ನಾವು ಗುರುತಿಸಿದೇವಲ್ಲ, ಇದನ್ನು ಸೀಮಂತ ಕೆಲಸಗಾರರು ಅಂತ ಕರಿತೇವೆ. ಈ ಎರಡನೇದಾಗಿ ಮುಖ್ಯ ಕೆಲಸಗಾರರು 31. 31 ಅಂತಂದರೆ ಈ ಭಾಗವನ್ನು ಏನು ಗುರುತಿಸಿರ್ತಕ್ಕಂಥ ಮುಖ್ಯ ಕೆಲಸಗಾರರು 31 ಕೋಟಿಯಲ್ಲಿದ್ದಾರೆ. ಅದು ಕೋನ ಮಾಪಕದಲ್ಲಿ ನೋಡಿದಾಗ 109 ಏನಾಗ್ತದೆ ಅಂದರೆ ಇಲ್ಲಿ ಮುಖ್ಯ ಕೆಲಸಗಾರರು ಎಷ್ಟು ಜನರಿದ್ದಾರೆ ಅಂತಂದರೆ 109 ಜನರು ಕೆಲಸಗಾರರಿದ್ದಾರೆ. ಆದರೆ 31 ಕೋಟಿ ಜನಸಂಖ್ಯೆಯಲ್ಲಿ 190 ಕೋನ ಮಾಪಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಇದಕ್ಕೇನಂತೇವೆ ಕೋನ. ಅದೇ ರೀತಿ ಲಾಸ್ಟು ಕೆಲಸ ಮಾಡದವರು 62 ಅಂದರೆ 62 ಈ ಕೋಟಿ ಜನಸಂಖ್ಯೆ. ಅದರಲ್ಲಿ ಈ ಒಂದು ನಾವು ವೃತ್ತ ಆಕಾರದಲ್ಲಿ ನೋಡಿದಾಗ ಈ ಒಂದು ಕೋನ ಘಟಕದಲ್ಲಿ ಎಷ್ಟಾಗಿದೆ ಅಂದರೆ 219. ಇದು ಏನಿದೆ ಇಲ್ಲಿಂದ ಇದು ಎಷ್ಟಾಗ್ತದೆ 219 ಮತ್ತು 31 ಅಂದರೆ 32. ಇದು ಟೋಟಲಿ ಎಷ್ಟಾಗ್ತಂದರೆ 360 ಆಗುತ್ತದೆ. ನೋಡಿ, ಇನ್ನೊಂದು ಸಲ ನಾನು ತಮಗೆ ಕೌಂಟ್ ಮಾಡೋಕೆ ಹೇಳ್ತೇನೆ. 2 9 9 9 18, 18 2 20ಕ್ಕೆ 0, ಕೈಲನ 2. ನೋಡಿ ಇದು 2 3 3 3 6 6, ಇಲ್ಲಿ 2 + 1 3, 360 ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು. ಈ ರೀತಿ ನಾವು ಹೇಳಿರ್ತಕ್ಕಂಥ ಒಂದು ಪೈ ರೇಖಾಚಿತ್ರ ಭಾಳ ವಿವಿಧ ರೀತಿಯ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಆದರೆ ಈ ಪೈ ರೇಖಾವನ್ನು ರಚನೆ ಮಾಡೋದು, ಡಾಟಾಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಡಾಟಾಗಳನ್ನು ಕೊಡ್ಬೋದು. ಆದರೆ ಇದನ್ನು ಕಂಡುಹಿಡಿತಕ್ಕಂಥ ವಿಧಾನ, ಒಂದು ಮೆಥಡ್ ಈ ಥರ ನೀವು ಉಪಯುಕ್ತತೆ ಮಾಡಿಕೊಂಡಿದ್ದೇ ಆದರೆ ನಿಮಗೆ ಅತ್ಯಂತ ಈಜಿ ಮತ್ತು ಸರಳವಾಗಿ ಇದನ್ನು ಬಿಡಿಸ್ಲಿಕ್ಕೆ ಬರುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಮಸ್ಕಾರ.